ಆನೇಕಲ್ ಶ್ರೀ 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 ಸಚ್ಚಿದಾನಂದ ಅವಧೂತ ಪಿಳ್ಳಪ್ಪ ಸ್ವಾಮಿ ಕಲ್ಯಾಣ ಮಂಟಪ ಮಾಯಸಂದ್ರದಲ್ಲಿ CWFI ಆನೇಕಲ್ ತಾಲ್ಲೂಕು ಸಮಿತಿಯ 4ನೇ ಸಮ್ಮೇಳನವು ನಡೆಯಿತು. ಸಮ್ಮೇಳನದ ಉದ್ಘಾಟನೆಯನ್ನು CWFI ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾಮ್ರೇಡ್ ಕೆ. ಮಾಂತೇಶ್ ರವರು ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ CWFI ಜಿಲ್ಲಾಧ್ಯಕ್ಷರಾದ ಕಾಮ್ರೇಡ್ ಲಿಂಗರಾಜು, ಜಿಲ್ಲಾ ಉಪಾಧ್ಯಕ್ಷರಾದ ಕಾಮ್ರೇಡ್ ಡಿ. ಮಹದೇಶ್ ಭಾಗವಹಿಸಿ ಮಾತನಾಡಿದರು. ಅಧ್ಯಕ್ಷತೆ ಪಿ. ಸುರೇಶ್ ವಹಿಸಿದ್ದರು. ತಾಲ್ಲೂಕು ಸಮಿತಿ ಕಾರ್ಯಾಧ್ಯಕ್ಷರಾದ ಹನುಮಯ್ಯ, ಪದಾಧಿಕಾರಿಗಳಾದ ಶಾಮಣ್ಣ, ಡಿ. ನಾಗರಾಜ್, ಖಜಾಂಚಿ ವೇಣುಗೋಪಾಲ್, ಆರ್. ನಟರಾಜ್, ಅಬ್ಬಯ್ಯ, ಮುನಿರಾಜು ಮತ್ತು ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. 3 ವರ್ಷದ ಕರುಡು ವರದಿಯನ್ನು ವಲಯ ಸಮಿತಿಯ ಅಧ್ಯಕ್ಷರಾದ ಪಿ. ಸುರೇಶ್ ವರದಿ ಮಂಡಿಸಿದರು. ವರದಿಯ ಮೇಲೆ ಘಟಕಗಳಿಂದ ಕೆಲವು ಸದಸ್ಯರು ವರದಿ ಕುರಿತು ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ನೂತನ ವಲಯ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಕಾರ್ಯಾಧ್ಯಕ್ಷರಾಗಿ ಹನುಮಯ್ಯ, ಅಧ್ಯಕ್ಷರಾಗಿ ಪಿ. ಸುರೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಆರ್. ನಟರಾಜ್, ಖಜಾಂಚಿ ಕೆ. ಲಕ್ಷ್ಮಣ್, ಉಪಾಧ್ಯಕ್ಷರುಗಳಾಗಿ ಶಾಮಣ್ಣ, ಡಿ. ನಾಗರಾಜು, ಅಬ್ಬಯ್ಯ, ಗೋಪಾಲ್, ಜಂಟಿ ಕಾರ್ಯದರ್ಶಿಗಳಾಗಿ ಮುನಿಯಪ್ಪ, ಚಂದ್ರಶೇಖರ್ ಮುತ್ತಗಟ್ಟಿ, ಹಂಪಮ್ಮ, ತಾಲ್ಲೂಕು ಸಮಿತಿ ಸದಸ್ಯರಾಗಿ ಕೇಶವ, ಗೋವಿಂದಪ್ಪ, ವೆಂಕಟೇಶ್, ರವೀಂದ್ರ, ಜಿ. ಫಯಾಜ್, ನಾರಾಯಣಸ್ವಾಮಿ, ಎಸ್.ಎಂ. ಚಂದ್ರಪ್ಪ, ಆರ್. ರವಿ, ಉಮೇಶ್, ಸೈಯದ್, ಭದ್ರಪ್ಪ, ಆಸೀನ್, ಶಿವಶೇಖರ್, ಶ್ರೀನಿವಾಸ್ ಮಾಯಸಂದ್ರ ರವರುಗಳನ್ನು ಸಮ್ಮೇಳನದಲ್ಲಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜುಲೈ 9ರ ಅಖಿಲ ಭಾರತ ಮುಷ್ಕರವನ್ನು ಆನೇಕಲ್ ಟೌನ್ನಲ್ಲಿ ಈ ಸಮ್ಮೇಳನವು ಯಶಸ್ವಿಗೊಳಿಸಲು ನಿರ್ಣಯ ಮಾಡಲಾಯಿತು.